ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಆ, ಎರಡು ಚರಾಕ್ಷರಗಳು ಅಧ್ಯಾಯದ ಮೇಲೆ ಎರಡನೇ ಪ್ರಕಾರದ ಪ್ರಶ್ನೆಗಳಿಗೆ ಸಾಗ್ತಾ ಇದ್ದೀವಿ. ಇಲ್ಲಿ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ ಏನು ಬಂದಿದೆ ಅಂತ ನೋಡಿ. Two x plus three y plus seven equal to zero ಒಂದು ಸಮೀಕರಣ ಕೊಟ್ಟಿದ್ದಾರೆ. A x plus b y plus fourteen equal to zero. ರೇಖೆಗಳ ಜೋಡಿಯು ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳಾದರೆ ಎ ಮತ್ತು ಬಿ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಒಂದು ಆ, ಆ, ಸಮೀಕರಣದ ನಕ್ಷೆ ಇನ್ನೊಂದರ ಮೇಲೆ ಐಕ್ಯ ಆದರೆ ನಮ್ಮ ಕಂಡೀಷನ್ ಏನಿದೆ ಅಂತ ನೆನಪಿಸ್ಕೋಬೇಕು. A one upon B one equal to, ಈ ರೀತಿ ಐಕ್ಯ ಆದರೆ ಕಂಡೀಷನ್ ಏನು? A one upon B one is equal to A two upon B two equal to A one upon B one equal to A two upon B two equal to C one upon C two. ಸರಿ, ಆ ಕಂಡೀಷನ್ ಉಪಯೋಗ ಮಾಡಿ ಎ ಮತ್ತು ಬಿ ಬೆಲೆ ಕಂಡುಹಿಡಬೇಕು. ಈಗ A one B one C one ಬೆಲೆ ಬರ್ಕೊಂಡು, ಎ ಒನ್ ಅಂದರೆ ಮೊದಲನೇ ಸಮೀಕರಣ ಅಬ್ಸರ್ವೇಷನ್ ಮಾಡಬೇಕು. ಎಕ್ಸನ ಸಹಗುಣಕ ಎರಡಿದೆ, ಬರೀರಿ ಎಲ್ಲರೂ. ಎ ಒನ್ ಈಕ್ವಲ್ ಟು ಎರಡು. ಬಿ ಒನ್ ಈಕ್ವಲ್ ಟು ವಾಯ್ನ ಸಹಗುಣಕ ಬರೀಬೇಕು. ಬಿ ಒನ್ ಈಕ್ವಲ್ ಟು ಎಷ್ಟು ಬರೀತೀರಿ? ಮೂರು. ಆಮೇಲೆ ಸಿ ಒನ್ ಈಕ್ವಲ್ ಟು ಎಷ್ಟು ಬರೀತೀರಿ? ಏಳು. A one B one C one ಬೆಲೆಗಳನ್ನು ಬರ್ಕೊಂಡೆ. A two B two C two ಬರೆಯೋಣ. ಎ ಟು ಅಂದರೆ ಎಷ್ಟು ನೋಡ್ರಿ? ಎಕ್ಸನ ಸಹಗುಣಕ ಒಂದಲ್ಲ, ಎಕ್ಸನ ಸಹಗುಣಕ ಏನಾಗೈತೆ ನೋಡ್ರಿ, ಎ ಆಗಿದೆ. ಆಮೇಲೆ ಬಿ ವ ಬಿ ಟು ಅಂದರೆ ವಾಯ್ನ ಸಹಗುಣಕ, ವಾಯ್ನ ಸಹಗುಣಕ ಎಷ್ಟಿದೆ ಅಲ್ಲಿ? ಬಿ ಇದೆ. ಆಮೇಲೆ ಸಿ ಟು ಅಂದರೆ ಎಷ್ಟು? ಹದಿನಾಲ್ಕಿದೆ. ಇಲ್ಲಿ ಈ ಜೋಡಿಯು ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳಾಗಿವೆ. ಇವು ಐಕ್ಯ ಆಗಿರೋದ್ರಿಂದ ಐಕ್ಯ ಆಗಿರೋದ್ರಿಂದ ಆ ಕಾರಣಕ್ಕೋಸ್ಕರ ನಾನು ಯಾವ ಸಂಬಂಧವನ್ನು ಬರ್ಕೊಳ್ಳಿಕ್ಕೆ ಇಲ್ಲಿ ಸಾಧ್ಯ ಆಗ್ತದೆ ಅಂದ್ರೆ A one upon A two equal to ಏನು ಬರಿಬೇಕು? B one upon B two equal to ಏನು ಬರಿಬೇಕು? C one upon C two. ಈ ಸಂಬಂಧವನ್ನು ಬರ್ಕೊಳ್ರಿ. A one by A two equal to B one by B two equal to C one by C two ನಿಬಂಧನೆ ಇದೆ. ಇಲ್ಲಿ ಎ ಒನ್ ಅಂದರೆ ಎರಡಿದೆ, ಎರಡು ಹಾಕ್ರಿ. ಎ ಟು ಅಂದರೆ ಎಷ್ಟಿದೆ ನೋಡ್ರಿ, ಎ ಇದೆ. Equal to B one upon B two. B one ಬೆಲೆ ಮೂರಿದೆ, ಆಮೇಲೆ ಇದು ಎಷ್ಟಿದೆ ನೋಡ್ರಿ, ಬಿ ಟು ಅಂದರೆ ಎಷ್ಟಿದೆ, ಬಿ ಇದೆ. Equal to C one upon C two, ಏಳು ಬಾಗಿಲೆ ಎಷ್ಟು, ಹದಿನಾಲ್ಕು ಅಂತಕ್ಕಂಥದ್ದನ್ನು ನೋಡ್ತೀವಿ. ಈಗ ಟೂ ಅಪಾನ್ ಎ ಐತಲ್ಲ, ಟೂ ಅಪಾನ್ ಎ ಅನ್ನು ಏನು ಮಾಡ್ರಿ, ಇದಕ್ಕೆ ಸಮೀಕರಿಸ್ಕೋರಿ. Two divided by A equal to, ಇದರಿಂದ ನಾವು ಎರಡು ಸಂಬಂಧಗಳನ್ನ ಹೋಲಿಸ್ಕೋಬೋದು. ಹೆಂಗಪ್ಪ ಅಂದ್ರೆ two divided by A equal to seven divide by fourteen. ಮೊದಲನೇ ಅನುಪಾತವನ್ನು ಕೊನೆಯ ಅನುಪಾತಕ್ಕೆ ಹೋಲಿಸ್ಕೋರಿ, ಸೆವೆನ್ ಡಿವೈಡ್ ಬೈ ಫೋರ್ಟೀನ್. ಹಂಗೆ ಇನ್ನೊಂದು ಏನು ಹೋಲಿಸ್ಕೋಬೋದು ಅಂದ್ರೆ ನಾವು ಎರಡನೇ ಅನುಪಾತ ಐತಲ್ಲ, ಮೂರು ಬಾಗಲೆ B, three divided by B ಅನ್ನು ಎದಕ್ಕೆ ಹೋಲಿಸ್ಕೋತೀರಿ? ಸೆವೆನ್ ಡಿವೈಡೆಡ್ ಬೈ ಫೋರ್ಟೀನ್ಗೆ ಹೋಲಿಸ್ಕೊಂತೀರ. ಸೆವೆನ್ ಡಿವೈಡ್ ಬೈ ಫೋರ್ಟೀನ್ಗೆ ಹೋಲಿಸ್ರಿ. ಈಗ ಎ ಬಿಡಿಸ್ಕೋಬೇಕಾಗೈತೆ ನಾವು ಏಕ. ಅದಕ್ಕೆ ಏನು ಮಾಡ್ರಿ ಅಂದ್ರೆ ಇಲ್ಲಿ ಇಲ್ಲಿ ಏಳು ಒಂದಲೇ ಏಳು ಎರಡಲೇ ಇದನ್ನ ಕಟ್ತಾ ಹೊಡ್ಕೊಂಬಿಡ್ರಿ. ಈಗ ಏನಾಗ್ಬಿಡ್ತು, ಎ ಈ ಕಡೆ ಹೊರಗೆ ಗುಣಾಕಾರ ಮಾಡಿರಿ, ಎರಡು ಈ ಕಡೆ ತೊಗೊಂಬಿಡ್ರಿ. ಎರಡು ಗುಂಡ್ಲೆ ಎರಡು ಈಕ್ವಲ್ ಟು ಅಲ್ಲಿ ಒಂದು ಐತಿ, ಗುಂಡ್ಲೆ ಏನಾಕೈತೆ ಅದು ಎ ಆಗ್ತದೆ. ಎ ಇದ್ದದ ಮ್ಯಾಲೆ ಒಂದು ಗುಣಾಕಾರ ಆಗೈತೆ ನೋಡ್ರಿ, ಹೊರಗೆ ಗುಣಾಕಾರ ಆಗೈತೆ. ಅಂದರೆ ಎ ಇಂಟು ಒನ್ ಅಂದರೆ ಎ ಆಗ್ತದೆ. ಅದನ್ನ ಪೂರ್ತಿ ಎಡಕ್ಕೆ ಬರಿತೀನಿ. ಎರಡು ಗುಂಡ್ಲೆ ಎರಡು ಅಂದರೆ ಎಷ್ಟು ಬಂತು? ನಾಲ್ಕು ಬಂತು. ಅದೇ ರೀತಿ ಇಲ್ಲಿ ಸುಲಭೀಕರಣ ಮಾಡಿರಿ, ಏಳು ಒಂದಲೇ ಏಳು ಎರಡಲೇ ಹದಿನಾಲ್ಕು ಇದು. ಇಲ್ಲಿ ಏನು ಮಾಡಿರಿ, ಮೂರು ಗುಂಡ್ಲೆ ಎರಡು ಈಕ್ವಲ್ ಟು ಮೂರು ಗುಂಡ್ಲೆ ಎರಡು ಈಕ್ವಲ್ ಟು ಬಿ ಗುಂಡ್ಲೆ ಒಂದು ಅಥವಾ ಒಂದು ಗುಂಡ್ಲೆ ಬಿ ಅಂತ ಬರೀರಿ. ಅಂದರೆ ಇದರ ಅರ್ಥ ಬಿ ಈಕ್ವಲ್ ಟು ಎಷ್ಟಾಯ್ತು ನಮಗೆ? ಮೂರು ಎರಡಲೇ ಆರು ಆಯ್ತು. ಎ ಈಕ್ವಲ್ ಟು ನಾಲ್ಕು ಮತ್ತು ಬಿ ಈಕ್ವಲ್ ಟು ಆರು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇದೇ ರೀತಿ ಮತ್ತೊಂದು ಪ್ರಶ್ನೆ ಏನಿದೆ ಅಂತ ನೋಡೋಣ. ಪ್ರಶ್ನೆಯನ್ನು ಗಮನಿಸ್ರಿ. ಹದಿಮೂರನೇ ಪ್ರಶ್ನೆ, ಇದೇ ಸಂಬಂಧಗಳನ್ನು ಆಧರಿಸಿ ಲೆಕ್ಕಾಚಾರ ಮಾಡೋದಿದೆ. ಇವು ಯಾವುದೇ ಪರಿಹಾರವನ್ನು ಹೊಂದಿಲ್ಲ, ಯಾವುದೇ ಪರಿಹಾರ ಹೊಂದಿಲ್ಲ. ಹಾಗಿದ್ರೆ ನಾವು ಏನು ಕಂಡುಹಿಡಿಬೇಕಾಗಿದೆ? ಬಿ ಯ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಸರಿ, ಸಗುಣಕಗಳನ್ನು ಬರ್ಕೊಡ್ರಿ. A one equal to one, B one equal to one, C one equal to ಎಷ್ಟು? ಮೈನಸ್ ನಾಲ್ಕು. ಎಕ್ಸನ ಸಗುಣಕ ಒಂದು, ವಾಯ್ನ ಸಗುಣಕ ಒಂದು, ಸಿ ಒನ್ ಅಂದರೆ ಮೈನಸ್ ನಾಲ್ಕು ಅಂದರೆ ಸ್ಥಿರಾಂಕ ಬರ್ಕೋಬೇಕು, ಮೈನಸ್ ನಾಲ್ಕು ಬರ್ಕೊಂಡಿದೆ. ಇನ್ಮೇಲೆ two X plus B Y minus three equal to zero ಇಲ್ಲ ಅದನ್ನ ಹೋಲಿಸ್ಕೊರಿ. ಎಕ್ಸನ ಸಗುಣಕ ಎ ಟು ಎಷ್ಟು? ಎರಡು. ಬಿ ಟು ಎಷ್ಟಿದೆ? ವಾಯ್ನ ಸಗುಣಕ ಬಿ. ಆಮೇಲೆ ಸಿ ಟು ಎಷ್ಟಿದೆ ನೋಡ್ರಿ? ಮೈನಸ್ ಮೂರಿದೆ. ಸಿ ಟು ಈಕ್ವಲ್ ಟು ಎಷ್ಟು? ಮೈನಸ್ ಮೂರಿದೆ. ಈಗ ಪರಿಹಾರ ಹೊಂದಿಲ್ಲ. ಕೊಟ್ಟಿರೋ ಸಮೀಕರಣಗಳ ಜೋಡಿ ಸಮೀಕರಣಗಳ ಜೋಡಿ ಪರಿಹಾರ ಹೊಂದಿಲ್ಲ, ಪರಿಹಾರ ಹೊಂದಿಲ್ಲ. ಇದು ಕೊಟ್ಟಿದ್ದಾರೆ ಅವರು. ಕೊಟ್ಟಿರ್ತಕ್ಕಂಥ ಸಮೀಕರಣಗಳ ಜೋಡಿ ನಮಗೆ ಪರಿಹಾರ ಹೊಂದಿಲ್ಲ. ಆ ಪರಿಹಾರ ಹೊಂದಿಲ್ಲ ಅಂದಮೇಲೆ ಒಂದಕ್ಕೊಂದು ಸಮಾಂತರವಾಗಿರಬೇಕು. ಸಮಾಂತರವಾಗಿದ್ದ ಕಂಡೀಷನ್ ಏನೈತೆ ಅಂದರೆ A one by A two ಇದು B one upon B ಟುಗೆ ಸಮ ಐತಿ, ಆದ್ರೆ not equal to ಏನದ? C one divided by C two ಅದ. ಈ ನಿಬಂಧನೆಯನ್ನು ಬರೀರಿ ಎಲ್ಲರೂ. ಸಮೀಕರಣಗಳ ಜೋಡಿ ಪರಿಹಾರ ಹೊಂದಿರಲಿಲ್ಲ ಅಂದ್ರೆ A one by A two equal to B one by B two ಇದ್ದು ಅದು ಸಿ ಒನ್ ಬೈ ಸಿ ಟುಗೆ ಸಮನಾಗಿರೋದಿಲ್ಲ. A one upon A two ಅಂದರೆ ಒನ್ ಬೈ ಟು ಬರ್ತದೆ, B one upon B two ಅಂದರೆ ಒನ್ ಅಪಾನ್ ಬಿ ಬರ್ತದೆ. ಆಮೇಲೆ not equal to C one upon C two ಅಂದರೆ ಮೈನಸ್ ಫೋರ್ ಡಿವೈಡೆಡ್ ಬೈ ಎಷ್ಟು ಬರ್ತದೆ? ಮೈನಸ್ ತ್ರೀ ಬರ್ತದೆ. ಈಗ ನಮಗೆ ಎರಡನೇ ಮತ್ತು ಮೂರನೇ ಅನುಪಾತಗಳು ಉಪಯೋಗ ಆಗೋದಿಲ್ಲ. ಒಂದನೇ ಎರಡನೇ ಅನುಪಾತ ಹೋಲ್ಸ್ಕೊಂಡ್ಬಿಟ್ರೆ ನಿಮ್ಗೆ ಏನಾಗ್ತದೆ? ಉತ್ತರ ಬಂದ್ಬಿಡ್ತದೆ. One by two equal to one by B ಬರ್ಕೋರಿ. ಇದರಿಂದ ನಮ್ಗೆ ಏನು ಕಂಡು ಬರ್ತದೆ ಅಂದ್ರೆ one upon two is equal to one upon B. ಇದನ್ನ ಅಷ್ಟೇ ತಗೊಳ್ಳೋಣ. Not equal to C one by C two ಬೆಲೆಯನ್ನು ಬಿಟ್ಟು ಬಿಡೋಣ, ಅದನ್ನ ಅವಶ್ಯ ಇಲ್ಲ ನಮಗೀಗ. ಓರೆ ಗುಣಾಕಾರ ಮಾಡಿರಿ. One into B equal to ಎಷ್ಟು ಬರೀತೀರಿ? ಒನ್ ಇಂಟು ಟೂ ಬರೀತೀರಿ.
ಓರೆ ಗುಣಾಕಾರ ಮಾಡಿದ್ವಿ. ಬಿ ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ, ಒಂದು ಗುಂಡ್ಲೆ ಎರಡು ಅಂದರೆ ಎಷ್ಟು ಬಂತದು? ಎರಡು ಬಂತು. ನಿಮಗೆ ಕಂಡುಹಿಡಿಯಲಿಕ್ಕೆ ಹೇಳಿದ್ದು ಬಿಯ ಬೆಲೆಯನ್ನು ಕಂಡುಹಿಡಲಿಕ್ಕೆ ಹೇಳಿದ್ರು. ಬಿಯ ಬೆಲೆ ಎಷ್ಟು ಅಂತ ಕಂಡು ಬರ್ತದ? ಎರಡು ಅಂತಕ್ಕಂಥದ್ದನ್ನು ನೋಡ್ತೀವಿ. ಬರದ್ರ? ಸೊ ಇದೇ ರೀತಿ ಮತ್ತೊಂದು ಪ್ರಶ್ನೆಯನ್ನು ಗಮನಿಸಿ. Two X plus B Y equal to eight ಇದೆ. Two X plus B Y equal to eight ಇದೆ. ಸ್ವಲ್ಪ ಗಮನಿಸ್ರಿ. ಮಾತು ನೋಡೋದು ಬಿಡ್ರಿ, ಈ ಕಡೆ ನೋಡ್ರಿ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ ಎಲ್ಲರೂ. Two X plus B Y equal to ಎಷ್ಟಿದೆ? ಎಂಟಿದೆ. ಮೊದಲನೇ ಸಮೀಕರಣ ಇದನ್ನು ಬರ್ರಿ ಎಲ್ಲರೂ ಹೆಂಗಿದ್ದ. Two X plus B Y equal to eight. Two X plus B Y equal to ಎಂಟು ಇದೆಯಲ್ಲ, ಇದನ್ನು ಆದರ್ಶ ರೂಪದಾಗ ಬರೀರಿ. Two X plus B Y minus eight equal to zero. Two X plus B Y minus eight equal to zero. ಆಮೇಲೆ ಎರಡು into bracket two X plus three Y equal to ಎಷ್ಟಿದೆ? ಸಿಕ್ಸ್ಟೀನ್ ಇದೆ. ಇದನ್ನೇನು ಮಾಡ್ತೀನಿ ಅಂದ್ರೆ ನಾನು ಎರಡನ್ನ ಆ ಕಡೆ ಪಕ್ಷಾಂತರ ಮಾಡ್ತೀನಿ. ಪಕ್ಷಾಂತರ ಮಾಡಿದಾಗ two X plus three Y two X plus three Y equal to ಎಷ್ಟಾಗ್ತದೆ? ಸಿಕ್ಸ್ಟೀನ್ ಬೈ ಟು ಅಂದರೆ ಎಷ್ಟು ಬರ್ತದೆ? ಫೋರ್ ಬರ್ತದೆ. ಸಾರಿ, ಸುಮ್ಮ ಕೂಡಿರ್ತಿರಲ್ಲ, ಫೋರ್ ಹೆಂಗೆ ಬರ್ತದೆ? ಹದಿನಾಲ್ಕು ಎರಡಲೇ ಬಾಕ್ಸ್ರೆ ಎಷ್ಟು ಬರ್ತೈತಿ? ಎಂಟು ಬರ್ತೈತೆ ಇಲ್ಲ? ಹಾಂ, ಈಕ್ವಲ್ ಟು ಏಟ್ ಬಂತ ಅದನ್ನ ಈ ಕಡೆ ತೊಗೊಂಡು ಬರಿಬೇಕು ಈಗ. ಅಂದರೆ two X plus three Y minus eight equal to zero. Two X plus three Y minus eight equal to zero. ನಾ ಆದರ್ಶ ರೂಪದಾಗ ಬರ್ಕೊಂಡೆ. ಈಗ ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈಗ A one B one C one ಬೆಲೆ ಬರೆಯೋಣ. ಎ ಒನ್ ಈಕ್ವಲ್ ಟು ಎರಡು. ಮೊದಲನೇ ಸಮೀಕರಣ ನೋಡ್ರಿ, ಮೊದಲನೇ ಸಮೀಕರಣ ನೋಡಿ, ಎಕ್ಸ್ ವೈ ಮತ್ತು ಸ್ಥಿರ ಎಕ್ಸ್ನ ಸಹಗುಣಕ ವೈನ ಸಹಗುಣಕ ಮತ್ತು ಸ್ಥಿರಾಂಕವನ್ನು ಬರ್ಕೋರಿ. ಎ ಒನ್ ಎರಡು, ಬಿ ಒನ್ ಎಷ್ಟು? ಬಿ, ಆಮೇಲೆ ಸಿ ಒನ್ ಎಷ್ಟಿದೆ ನೋಡ್ರಿ, ಮೈನಸ್ ಎಂಟಿದೆ. ಎ ಟು ಎರಡು, ಬಿ ಟುನು ಕೂಡ ಎಷ್ಟು? ಮೂರು, ಮೂರು, ಆಮೇಲೆ ಸಿ ಟು ಎಷ್ಟಿದೆ? ಮೈನಸ್ ಎಂಟಿದೆ. ಸಗುಣಕರಣ ಬರ್ಕೊಂಡ್ರಿ. ಇನ್ನು ಕಂಡೀಷನ್ ಏನೈತೆ ನೋಡ್ರಿ, ಅನೇಕ ಪರಿಹಾರಗಳನ್ನು ಹೊಂದಿದೆ. ಕೊಟ್ಟಿರುವ ಸಮೀಕರಣಗಳ ಜೋಡಿ ಕೊಟ್ಟಿರುವ ಸಮೀಕರಣಗಳ ಜೋಡಿ ಅಪರಿಮಿತ ಅಥವಾ ಅನೇಕ ಪರಿಹಾರಗಳನ್ನು ಹೊಂದಿದೆ.
ಅನೇಕ ಪರಿಹಾರ ಹೊಂದಿದೆ. ಅನೇಕ ಪರಿಹಾರ ಹೊಂದಿರಬೇಕು ಅಂದ್ರೆ ಒಂದರ ಮೇಲೆ ಒಂದ ಐಕ್ಯ ಆಗಿರಬೇಕು. ಆದ್ದರಿಂದ ಕಂಡೀಷನ್ ಏನು ಬರಬೇಕು? A one upon A two equal to B one upon B two equal to ಏನು ಬರಬೇಕು? C one upon C two ಬರಬೇಕು. ಬರೀ ಎಲ್ಲರೂ ಇದು A one by A two equal to B one by B two equal to C one by C two ಬಂತು. ಇಲ್ಲಿ ಬೆಲೆ ತುಂಬನು ಏನೇ ಎ ಒನ್ ಬೆಲೆ ಎಷ್ಟೈತೆ ನೋಡ್ರಿ, ಎರಡು ಬಾಗ್ಲೆ ಎರಡು. Next B divided by three, B divided by three. Next ಏನು ಬರಿಬೇಕು? Minus eight upon minus eight, minus eight divided by minus eight. ಹೌದಾ? ಈಗ ಏನು ಮಾಡ್ರಿ, ಈ ಜೋಡಿ ಹೋಲಿಸ್ಕೊಳ್ರಿ. Two by two equal to two by two equal to B divide by three. ಎರಡು ಎರಡು ಕ್ಯಾನ್ಸಲ್ ಆಯ್ತು, ಒಂದು ಉಳಿತು ಇಲ್ಲಿ. ಒಂದು equal to B divided by three ಅಂದಂಗಿದೆ. ಒಂದು equal to B divide by three ಅಂದರೆ ಬಿ ಈಕ್ವಲ್ ಟು ಎಷ್ಟು ಆಕತಿ? ಹೊರೆ ಗುಣಾಕಾರ ಮಾಡಿದ್ರೆ ಮೂರು ಆಗ್ತದೆ. ಬಿದ ಬೆಲೆ ಎಷ್ಟು ಬಂತು? ಮೂರು ಬಂತು. ಮತ್ತು ಇದನ್ನು ಹೋಲಿಸಿದ್ರೆ ಏನಾಕೈತ್ರಿ ಸರ? ನೆಕ್ಸ್ಟ್ ಹೋಲಿಸ್ಕೊಂಡ್ರೆ ಅಷ್ಟೇ ಉತ್ತರ ಬರ್ತೈತಿ, ಏನು ಗೊಂದಲ ಮಾಡ್ಕೋಬೇಡಿ. ಈ ಕಡೆ ಲಾಸ್ಟು ಅನುಪಾತ ಎರಡು, ಕೊನೆ ಎರಡು ಅನುಪಾತಗಳನ್ನ ತೊಗೊಂಡಾಗ ಕೂಡ ಉತ್ತರ ಎಷ್ಟು ಬರ್ತೈತಿ? ಮೂರ ಬರ್ತದೆ. ಅಲ್ಲೂ ಮೈನಸ್ ಎಂಟು ಮೈನಸ್ ಎಂಟು ಕ್ಯಾನ್ಸಲ್ ಆಗಿ ಒಂದೇ ಉಳಿತೈತಿ. ಹೊರೆ ಗುಣಾಕಾರ ಮಾಡಿದ್ರೆ ಮೂರು ಬರ್ತದೆ. ಇಲ್ಲಿ ನಿಮಗೆ ಏನು ಕಂಡುಹಿಡಿಬೇಕಾಗಿತ್ತು? ಬಿ ಎ ಬೆಲೆಯನ್ನು ಕಂಡುಹಿಡಿಬೇಕಾಗಿತ್ತು, ಕಂಡುಹಿಡಿದ್ವಿ. ಇಷ್ಟು ಲೆಕ್ಕಾಚಾರಗಳಿದೆ ಇಲ್ಲಿ. ಮುಂದಿನ ಪ್ರಶ್ನೆ ನೋಡಿ. ಸಮೀಕರಣ ಎರಡು ಆದರ್ಶ ರೂಪದಾಗ ಅದಾವ. Direct A one B one C one ಬರೀ. ಎ ಒನ್ ನಾಲ್ಕು ಬರೀರಿ, ಬಿ ಒನ್ ಎಷ್ಟು ಬರೀತೀರಿ? ಒಂದು ಬರೀತೀರಾ, ಪಿ ಬರೀತೀರಿ? ಪಿ ಬರಿಬೇಕಲ್ಲ, ವಾಯನ ಸಗುಣಕ ಬರಿಬೇಕು. ಪಿ ಆಮೇಲೆ ಸ್ಥಿರಾಂಕ ಸಿ ಒನ್ ಇಕ್ವಲ್ ಎಷ್ಟು ಬರೀತೀರಿ? ಎಂಟು ಬರಿಬೇಕು. A one B one C one ಬರ್ಕೊಂಡೆ. A two B two C two. A two ಎಷ್ಟಿದೆ ನೋಡ್ರಿ? ನಾಲ್ಕು. ಬಿ ಟು ಎಷ್ಟಿದೆ? ನಾಲ್ಕು. ಆಮೇಲೆ ಸಿ ಟು ಎಷ್ಟಿದೆ? ಎರಡಿದೆ. A two B two C two. ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸಿದರೆ ಕೊಟ್ಟಿರುವ ಸಮೀಕರಣಗಳ ಜೋಡಿ ಸಮೀಕರಣಗಳ ಜೋಡಿ ಹೆಂಗಾಗೈತೆ? ಅದು ಸಮಾಂತರವಾಗಿದೆ. ಈ ಜೋಡಿ ಸಮಾಂತರವಾಗಿದೆ ಆಗಿರಬೇಕು ಅಂದ್ರೆ ಪರಿಹಾರ ಹೊಂದಿರಂಗಿಲ್ಲ. ಪರಿಹಾರ ಹೊಂದಿರಂಗಿಲ್ಲ ಅಂದ್ರೆ A one by A two equal to ಏನಿರಬೇಕು? B one by B two ಇರಬೇಕು. ಆದ್ರೆ ಇದು ಎದಕ್ಕೆ ಸಮ ಇರಂಗಿಲ್ಲ? Not equal to C one divided by C two. A one by A two ಇದ್ದದ್ದು ಬಿ ಒನ್ ಬೈ ಬಿ ಟುಗೆ ಸಮನಾಗಿದ್ದು ಅದು ಸಿ ಒನ್ ಅಪಾನ್ ಸಿ ಟುಗೆ ಸಮನಾಗಿರೋದಿಲ್ಲ ಅನ್ನೋದನ್ನು ನಾವು ಬಳಸ್ಕೋಬೇಕು ಸಂಬಂಧವನ್ನು. A one by A two ಅಂದರೆ ನಾಲ್ಕು ಬಾಗ್ಲೆ ನಾಲ್ಕು, ಮೊದಲನೇ ಅನುಪಾತ ನಾಲ್ಕು ಬಾಗ್ಲೆ ನಾಲ್ಕು. B one by B two ಅಂದರೆ P divided by four, P divided by four B one by B two. ಆಮೇಲೆ C not equal to C one by C two, ಎಂಟು ಬಾಗ್ಲೆ ಎರಡು, not equal to ಎಷ್ಟು? ಎಂಟು ಬಾಗ್ಲೆ ಎರಡು.
ಸರಿ, ನಮಗೆ ಪಿನ ಬೆಲೆಯನ್ನು ಕಂಡುಹಿಡಬೇಕಾಗಿತ್ತು ಅಷ್ಟೇ. ಕೊನೆ ಅನುಪಾತ ಬಿಟ್ಬಿಡ್ರಿ, ಇವೆರಡನ್ನ ಹೋಲಿಸ್ಕೊ. ನಾಲ್ಕು ಬಾಗಲೇ ನಾಲ್ಕು ಅಂದರೆ ಎಷ್ಟು ಬಂತು? ಒಂದು ಬಂತು. ಒಂದು ಇಂಕೋ ಇಕ್ಕೋಟು ಎಷ್ಟು ಬರಿಬೇಕು? P divided by four. ಅಂದ್ರೆ ಪಿನ ಬೆಲೆ ಎಷ್ಟಾಯ್ತು ನೋಡ್ರಿ? ನಾಲ್ಕಾಯ್ತು. ಪಿನ ಬೆಲೆ ನಾಲ್ಕಾಯ್ತು. ಪಿಯ ಬೆಲೆಯನ್ನು ಕಂಡುಹಿಡೀರಿ ಅಂತಕ್ಕಂಥದ್ದು. ಒಬ್ರಿಬ್ರು ಯಾರೇ ಕೀ ಆನ್ಸರ್ ಚೆಕ್ ಮಾಡ್ತಾ ಹೋಗ್ತಾ ಇರ್ತಾರೆ. ಒಬ್ರಿಬ್ರು ಇಟ್ಕೊಳ್ರಿ, ಅದು Target forty book ಸರಿ ಬಂದಿರ್ತದ, ಆದರೂ ಸಣ್ಣ ಪುಟ್ಟ ಎರರ್ಸ್ ಒಮ್ಮೆ ಆಗ್ತಿರ್ತಾವೆ. ಗಮನಿಸಿದ್ರಿ? ಪಿದ ಬೆಲೆ ನಾಲ್ಕು ಹೆಂಗೆ ಅಂತಂದು ಗೊತ್ತಾತಲ್ಲ ಎಲ್ಲರಿಗೂ? ಸರಿ, ಇನ್ಮೇಲೆ ಇದೇ ಥರನಾಗಿರ್ತಕ್ಕಂಥ ಮತ್ತೊಂದು ಪ್ರಶ್ನೆಗೆ ಸಾಗೋಣ ನೋಡಿ. X plus two y minus four equal to zero ಇದೆ. X plus two y minus four equal to zero ಮೊದಲನೇ ಸಮೀಕರಣ. A x plus b y minus ಹನ್ನೆರಡು ಈಕ್ವಲ್ ಟು ಜೀರೋ ಇದೆ. ಎರಡೂ ಸಮೀಕರಣಗಳು ಆದರ್ಶ ರೂಪದಾಗ ಅದಾವೆ. ಮೊದಲು ಸಹಗುಣಕಗಳನ್ನಂತೂ ಬರ್ಕೊಳ್ಳೋಣ. ಯಾವುದೇ ಲೆಕ್ಕ ಮಾಡೋದಿರಲಿ ಇಲ್ಲಿ ಸಹಗುಣಕಗಳನ್ನ ಬರ್ಕೋಬೇಕಾಗ್ತದೆ ಈ ಪ್ರಕಾರದಾಗ. A one B one C one ಬರೀ. ಎ ಒನ್ ಬೆಲೆ ಒಂದು, ಬಿ ಒನ್ ಬೆಲೆ ವಾಯ್ನ ಸಹಗುಣಕ ಎಷ್ಟು? ಎರಡು. ಆಮೇಲೆ ಸಿ ಒನ್ ಬೆಲೆ ಎಷ್ಟು? ಮೈನಸ್ ನಾಲ್ಕು. A one B one C one ಸಿಕ್ಕಾಯಿತು. ಇನ್ನು A two B two C two ಬರೀರಿ. ಎ ಟು ಎಕ್ಸನ್ನ ಸಹಗುಣಕ, ಎಕ್ಸನ್ನ ಸಹಗುಣಕ ಎಷ್ಟಿದೆ? ಎ ಇದೆ. ಬಿ ಟು ಅಂದರೆ ವಾಯ್ನ ಸಹಗುಣಕ, ವಾಯ್ನ ಸಹಗುಣಕ ಎಷ್ಟಿದೆ? ಬಿ ಇದೆ. ಆಮೇಲೆ ಸಿ ಟು ಅಂದರೆ ಸ್ಥಿರಾಂಕ ಎಷ್ಟು? ಮೈನಸ್ ಹನ್ನೆರಡು. ಇನ್ನು ಲೆಕ್ಕಕ್ಕೆ ಹೋಗೋಣ ನಾವು. ಈ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳ ಜೋಡಿಯು ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳಾದರೆ, ಐಕ್ಯಗೊಂಡಿವೆ. ಕೊಟ್ಟಿರುವ ಸಮೀಕರಣಗಳ ಜೋಡಿ ಕೊಟ್ಟಿರುವ ಸಮೀಕರಣಗಳ ಜೋಡಿ ಐಕ್ಯವಾಗಿವೆ. ಇವು ಐಕ್ಯಗೊಂಡಿವೆ ಅಥವಾ ಐಕ್ಯವಾಗಿದ್ರೆ ಅದಕ್ಕೆ ತೀರ್ಮಾನ, ಕಂಡೀಷನ್, ನಿಬಂಧನೆ ಸಹಗುಣಕಗಳೊಳಗೆ ಏನೈತಿ? A one upon A two ಇದು ಬಿ ಒನ್ ಅಪಾನ್ ಬಿ ಟುಗೆ ಸಮನಾಗಿದ್ದು ಮೂರನೇ ಅನುಪಾತಕ್ಕೂ ಕೂಡ ಏನಾಗಿದೆ? ಸಮನಾಗಿದೆ. Equal to C one upon C two. ಈ ನಿಬಂಧನೆ ಸರಿ ಹೋಗ್ತದೆ. ಇಲ್ಲಿ ನಿಬಂಧನೆ ಏನು ಬರ್ಕೊಂಡಿವಿ, ಇಲ್ಲಿ ಬೆಲೆಯನ್ನು ತುಂಬತಕ್ಕಂಥ ಕೆಲಸವನ್ನು ಮುಂದಿನ ಹಂತದಲ್ಲಿ ಮಾಡಿರಿ. One upon A two upon B, one upon A two upon B equal to one upon A two upon B, one upon A two upon B equal to minus four divide by minus twelve, minus four divided by minus twelve. ಈಗ ಎ ಮತ್ತು ಬಿ ಎರಡರ ಬೆಲೆಯನ್ನು ಕಂಡುಹಿಡಿಬೇಕಾಗೈತಿ. ಇಲ್ಲಿ ಮೊದಲನೇ ಅನುಪಾತ ಹೋಲಿಸ್ಕೋರಿ. ಒಂದು ಬಾಗ್ಲೆ A equal to sorry one upon A ಅನ್ನು ಇದನ್ನು ಮೊದಲನೇದು ಹೋಲಿಸ್ಕೊಂಡ್ರೆ ಬರೋದಿಲ್ಲ, ಯಾಕಂದರೆ ಎರಡು ಅನ್ನೋನ್ ಆಗಿಬಿಡ್ತಾವ. ಮೊದಲನೇದು ಮತ್ತು ಕೊನೆಯದು ಹೋಲಿಸ್ಕೊಡ್ರಿ, minus four divided by minus twelve. ಆಮೇಲೆ ಎರಡು ಬಾಗ್ಲೆ ಬಿ ಐತಲ್ಲ ಎರಡನೇದು, ಇದನ್ನು ಕೂಡ ಏನು ಮಾಡ್ರಿ, minus four divide by minus twelve ಹೋಲಿಸ್ಕೊಂಬಿಟ್ರಿ.
ಇವೆರಡನ್ನು ಪ್ರತ್ಯೇಕ ಬಿಡಿಸ್ಕೊತ ಹೋಗ್ರಿ, ಎ ಮತ್ತು ಬಿ ಬೆಲೆಗಳು ನಿಮ್ಗೆ ಸಿಕ್ಬಿಡ್ತಾವೆ. ಈಗ ಒನ್ ಅಪಾನ್ ಎ ಹಾಗೇ ಇರಲಿ ಸದ್ಯಕ್ಕೆ. ನಾಲ್ಕು ಒಂದಲೇ ನಾಲ್ಕು ಮೂರಲೇ, ಮೈನಸ್ ಮತ್ತು ಮೈನಸ್ ಎಲ್ಲಿ ಹೋದು? ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗ್ತದೆ, ಅದನ್ನು ಬರೆಯೋ ಅವಶ್ಯಕತೆ ಇಲ್ಲ. ಮತ್ತು ಟೂ ಡಿವೈಡೆಡ್ ಬೈ ಬಿ ಅದ ಇಲ್ಲಿ, ಟೂ ಡಿವೈಡೆಡ್ ಬೈ ಬಿ ಹಂಗೆ ಬರೆಯೋಣ. ಇಲ್ಲಿಯೂ ಕೂಡ ಎಷ್ಟಾಗ್ತದೆ ಬಲಭಾಗದೊಳಗೆ? ಒನ್ ಅಪಾನ್ ತ್ರೀ ಆಗ್ತದೆ. ಇನ್ನು ಓರೆ ಗುಣಾಕಾರ ಮಾಡೋದು, ಎ ಇಂಟು ಒನ್. ಇವು ಕೆಲವರು ಬರಂಗಿಲ್ಲ, ನಾ ಭಾಳ ಡೀಟೇಲ್ ಸ್ಟೆಪ್ ಇಟ್ಟು ಹೇಳ್ತೀನಿ ನಿಮ್ಮ ಸಲುವಾಗಿ. ಹಾಂ, A into one equal to ಎಷ್ಟು? ಒಂದು ಗುಂಡ್ಲೆ ಮೂರು, ಅಂದ್ರೆ ಎ ಈಕ್ವಲ್ ಟು ಎಷ್ಟಾಯ್ತು? ಮೂರಾಯಿತು. ಮತ್ತು B into one equal to ಎಷ್ಟು? ಎರಡು ಗುಂಡ್ಲೆ ಮೂರು, ಅಂದರೆ ಬಿ ಈಕ್ವಲ್ ಟು ಎಷ್ಟಾಯ್ತು? ಆರಾಯಿತು. ಎ ಈಕ್ವಲ್ ಟು ಮೂರು ಮತ್ತು ಬಿ ಈಕ್ವಲ್ ಟು ಎಷ್ಟು? ಆರು ಫಲಿತಾಂಶ ಅನ್ನೋದನ್ನು ನೋಡ್ತೀವಿ. ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ತಾ ಹೋಗ್ಬೇಕು. ಬರೆದ್ರಿ ಎಲ್ಲರೂ? ಸರಿ, ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸಿ. ಎರಡು ಆದರ್ಶ ರೂಪದಾಗ ಅದಾವ ಸಮೀಕರಣಗಳು, ಸಮೀಕರಣಗಳು ಆದರ್ಶ ರೂಪದಾಗ ಅದಾವ. A one B one C one ಬೆಲೆ ಬರೀನು. A one B one C one, A one ಎರಡು, ಬಿ ಒನ್ ಮೂರು, ಮತ್ತು ಸಿ ಒನ್ ಎಷ್ಟಪ್ಪ ಅಂದ್ರೆ ಮೈನಸ್ ಎಂಟು. ಪ್ರಶ್ನೆ ಎಲ್ಲ ಬರ್ಕೊತ್ಕೊಂಡು ಬಿಟ್ರೆ ನೀವು ಪರಿಹಾರ ಮಾತ್ರ ಬರೀ. A one B one C one ಬೆಲೆಯನ್ನು ಬರ್ಕೊಂಡೆ. A two B two C two ಬೆಲೆಯನ್ನು ಬರಿತೀನಿ. ಎ ಟು ಅಂದರೆ ಎಷ್ಟು ಬರಿತೀರಿ? ಎ ಬರಿಬೋದಲ್ಲ. ಬಿ ಟು ಅಂದರೆ ಬಿ, ಆಮೇಲೆ ಸಿ ಟು ಅಂದರೆ ಮೈನಸ್ ಹದಿನಾರನ್ನು ಬರಿಬೋದು. ಈ ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಿದ್ದರೆ, ಹಾಂ, ಕೊಟ್ಟಿರುವ ಸಮೀಕರಣಗಳ ಜೋಡಿ ಕೊಟ್ಟಿರುವ ಸಮೀಕರಣಗಳ ಜೋಡಿ ಹೆಂಗದವ? ಐಕ್ಯಗೊಂಡಿವೆ ಐಕ್ಯಗೊಂಡಿವೆ. ಇವು ಐಕ್ಯಗೊಂಡಿದ್ರೆ ನಮ್ಗೆ ತೀರ್ಮಾನ ಏನು ಕಂಡುಬರ್ತದಂದ್ರೆ A one upon A two ಇದ್ದದ್ದು ಬಿ ಒನ್ ಅಪಾನ್ ಬಿ ಟುಗೆ ಸಮ, ಹಾಗೇನೇ ಇದೆ, ಅದಕ್ಕೆ ಸರಿ ಹೋಗ್ತದ. ಸಿ ಒನ್ ಅಪಾನ್ ಸಿ ಟುಗೆ ಸರಿ ಹೋಗಲೇಬೇಕು. A one by A two equal to B one upon B two equal to C one upon C two. ಹಾಗಾಗಿ ಎರಡು ಬಾಗ್ಲೆ A two divided by A equal to ಮೂರು ಬಾಗ್ಲೆ ಬಿ ಮೂರು ಬಾಗ್ಲೆ B is equal to minus ಎಂಟು ಬಾಗ್ಲೆ ಮೈನಸ್ ಹದಿನಾರು. ಮೈನಸ್ ಎಂಟು ಬಾಗ್ಲೆ ಎಷ್ಟು? ಮೈನಸ್ ಹದಿನಾರು. ಮೈನಸ್ ಎಂಟು ಬಾಗ್ಲೆ ಮೈನಸ್ ಹದಿನಾರು. ಈಗ ಟೂ ಅಪಾನ್ ಎ ಅನ್ನು ಯಾವುದಕ್ಕೆ ಹೋಲಿಸ್ಕೋರ್ ಅಂದ್ರೆ ನೀವು minus eight upon sixteen whole square, minus eight upon minus sixteen whole square. ಆಮೇಲೆ ಇನ್ನೊಂದು ಅನುಪಾತ ಯಾವ್ದು ತಗೋತೀರಿ ಹೇಳ್ರಿ? ಮತ್ತು ಮೂರು ಅಪಾನ್ ಬಿ ಐತಲ್ಲ ಎರಡನೇ ಅನುಪಾತ, ಇದನ್ನು ಮೈನಸ್ ಎಂಟು ಬಾಗ್ಲೆ ಮೈನಸ್ ಹದಿನಾರಕ್ಕೆ ಹೋಲಿಸ್ಕೊಡಿ. ಈಗ ಎರಡು ಬಾಗ್ಲೆ ಎ ಈಕ್ವಲ್ ಟು ಎರಡು ಬಾಗ್ಲೆ ಎ ಈಕ್ವಲ್ ಟು ಎಂಟು ಒಂದಲೇ ಎಂಟು ಎರಡಲೇ ಒಂದು ಎರಡು ಅಂಶ ಬರೋಣ, ಮೈನಸ್ ಮೈನಸ್ ತೆಗೆದಾಕ್ಬಿಡೋಣ. ಮೈನಸ್ ಡಿವೈಡ್ ಬೈ ಮೈನಸ್ ಅಂದರೆ ಎಷ್ಟಾಗ್ತದು? ಪ್ಲಸ್ ಆಯಿತು. ಹಾಗೆಯೇ ಮೂರು ಬಾಗ್ಲೆ ಬಿ ಇರಲಿ, ಎಂಟು ಒಂದಲೇ ಎಂಟು ಎರಡಲೇ ಅಂದರೆ ಎಷ್ಟಾಯ್ತು? ಒನ್ ಅಪಾನ್ ಟು ಆಯಿತು. ಒನ್ ಅಪಾನ್ ಟು ಆಯಿತು. ಈಗ A into one equal to A into one equal to ಎರಡು ಗುಂಡ್ಲೆ ಎರಡು, ಮತ್ತು B into one equal to ಎಷ್ಟು ಬರ್ತೈತೆ ನೋಡ್ರಿ, ಮೂರು ಗುಂಡ್ಲೆ ಎರಡು ಬರ್ತದೆ. ಅಂದರೆ ಎ ಈಕ್ವಲ್ ಟು ನಾಲ್ಕು ಮತ್ತು ಬಿ is equal to ಎಷ್ಟಾಯಿತು? ಮೂರು ಎರಡಲೆ ಎಷ್ಟಾಯ್ತು? ಆರು ಆಯ್ತು ಅನ್ನೋದನ್ನು ನಾವು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.